ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರನ್ರಿ ಅಂತ ಕೇಳಿದ್ವಿ. ಮೊದಲು ಬಾಗ್ಲ ತೆರೆದ್ರ ಪ್ಲೇ.
ಹಾ, ಅವಾಗ ಏನೈತವ?
ಅದಾರ್ಲಾಕೋ ಯಾಕೋ ಹೊತ್ತು ಹೊಂಡು ತಕ ಮನ್ಕೊಳವನ್ರಿ ಒಳಗಂದಿವು.
ಹಾ, ಓ ಹೌದೌದು.
ನೀ ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಕೇಳ್ತಾನ, ಬರೀ ಅದನ್ನ ಹೇಳ್ತೀನಿ ನನಗೆ.
ಏ ಅದನ್ನ ಹೇಳ್ತಾನ.
ಏನಂತ ಹೇಳಿ? ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ
ಈಗೂ ಇಲ್ಲ ಹೌದಲ್ಲ, ಯಾಕೆ ಹೇಳತಿ?
ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಎತ್ತಾಳಾದಿ ಶಕ್ತಿಯ,
ನಿರಗುಣದ ಆಚೆಗಡೆ ಎದ್ದು ಆಗಿಯಾಗ ಆಗಿಯಾಗ.
ಏ ನಿರಾಕಾರ ನಿರ್ಗುಣದ ಎತ್ತಾಳಾದಿ ಶಕ್ತಿಯ,
ನಿರಗುಣದ ಆಚೆಗಡೆ ಎದ್ದು ಆಗಿಯಾಗ ಆಗಿಯಾಗ.
ಮಾವೀರ ಬೆಟ್ಟ ತಾನೋ ಮರ್ತೇಕ ಬಂದಾಳು, ಮಾವೀರ ಬೆಟ್ಟ ತಾನೋ ಮರ್ತೇಕ ಬಂದಾಳು,
ಬೆಟ್ಟದಾನೋ ಮರತೆಗ ಬಂದಾಳೋ, ಬೆಟ್ಟದಾನೋ ಮರತೆಗ ಬಂದಾಳು, ಮರತೆಗ ಬಂದಾಳು. ಹೌದ,
ಮಾವೀರ ಬಿಟ್ಟು ಮರ್ತೇಕ ಬಂದ.
ಮರತೆಗ ಬಂದಾಳು. ಹಡಿ ಹೋಗ್ಲಿ ಒಂಬತ್ತು ಕಾಟಿ.
ಏ ಆಟ ಬಾರಿಗೆ ಕಟ್ಟಿ, ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳು ಗಟ್ಟಿ, ಮೂರು ಮಂದಿದ ಶಕುನ ಗಂಡ ಹಾಡೋನು ಶಕುನ ಹೇಳ್ಯಾಳು.
ಪರವಾಗಿ ಶಗುಣ ಹೇಳ ಗಟ್ಟಿ, ಶಗುಣ ಹೇಳ ಗಟ್ಟಿ, ಶಗುಣ ಹೇಳ ಗಟ್ಟಿ. ಆಗಿಯಾಗ ಆಗಿಯಾಗ.
ಏ ದೇವಲೋಕದ ಕೊರವಂಜಿಯ ಶಕುನ ಹೇಳ್ಯಾಳು, ಮೂರು ಮಂದಿದ ಶಕುನ ಹೇಳ್ಯಾಳು.
ಆಗಿ ಶಗುಣ ಹೇಳ ಗಟ್ಟಿ, ಶಗುಣ ಹೇಳ ಗಟ್ಟಿ. ಆಗಿಯಾಗ ಆಗಿಯಾಗ.
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾ,
ಕೇಳತಾಳು ಏನಂತ ತಂಗಿ?
ಏ ಹಿಡದ ಅವರ ರೊಟ್ಟಿ,
ರೊಟ್ಟಿ. ಆ
ಏ ನಿಮ್ಮಂತವ್ರ ನನ್ನ ಮಸ್ತ 18 ಯುಗ ದಾಟಿ, ಇನಿಮಿ ಕೇಳ 18 ಯುಗ.
ಮಸ್ತ ನೋಡಿನಿ 18 ವಿಗ ದಾಟಿ, 18 ವಿಗ ದಾಟಿ. ಆಗಿಯಾಗ ಆಗಿಯಾಗ.
ಏ ನಿನ್ನಂತವ್ರ ನನ್ನ ಮಸ್ತ 18 ಯುಗ ದಾಟಿ, ಇನಿಮಿ ಕೇಳ 18.
18 ವಿಗ ದಾಟಿ, 18 ವಿಗ ದಾಟಿ. ಆಗಿಯಾಗ
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ಆಗೋ ಇಲ್ಲಂತ ಈಗೋ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಹೌದಲ್ಲ,
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿಶಕ್ತಿ.
ಹೌದು ಹೌದಿವ.
ನಿರಾಕಾರ ನಿರ್ಗುಣ ನಿರ್ಬೈಲ ಆದಿ ಸೊನ್ನೆ ಮಹಾ ಸೊನ್ನೆ ತ್ರೀ ಸೊನ್ನೆ.
ಮತ್ತೆ ಸೋನೆ ಹಚ್ಚ ಕಡೆ.
ಇದರ ಅಚ್ಚಿಕ್ಕಿದ್ದಕ್ಕೆ ನನ್ನ ಅವತಾರ.
ಹೌದು ಹೌದಲ್ಲ.
ನಿಮ್ಮ ಅಪ್ಪನ ಅವತಾರ ಇತ್ತಂದ್ರೆ ಇದರ ಅಚ್ಚಿ ಕಡೆ ಎಲ್ಲಿದ್ದ?
ಹಾ, ಎಲ್ಲಿದ್ದು ಬಂದು ಹೇಳ ನೋಡೋಣ.
ಈ ನಡಬಾರ್ಕಿನ ಕಲ್ಲಪ್ಪ ಎಲ್ಲಪ್ಪ ಮಲ್ಲಪ್ಪ ನನಗೆ ಬೇಕಾಗಿಲ್ಲ.
ಇದನ್ನು ಬೇಕಾಗಿಲ್ಲ ನಮಗೆ.
ನೀರ್ ನಿರಾಕಾರ ನಿರ್ಬೈಲ ನಿರ್ಗುಣದ ಅಚ್ಚಿ ಕಡೆ ಎಲ್ಲಿದಾನ ಪರಮಾತ್ಮ?
ಹಾ, ಬೇಕಲ್ಲ ತಂಗಿ.
ಆ ನಿನ್ನೆ ಹಿಡ್ಕೊಂಡು ಇದನ್ನ ಕೇಳ್ತೀವಿ ಕರೆ, ನಮ್ಮ ಅಪ್ಪಾಗ ಅವ್ವ ಅಪ್ಪ ಇಲ್ರಿ, ನಮ್ಮ ಅಪ್ಪಾಗ ರಕ್ತ ಮಾಂಸ ಸುತ್ತಿಲ್ರಿ ಅಂತ ಹೇಳ್ಕೋತ ಬರ್ಲಾತ್ಯಾನ
ಹೌದು. ಆ ಹೇಳ್ಯಾನ. ಇನ್ನೊಂದು ಬೃಂಗಿ ತಂದ ನೋಡು, ಬೃಂಗಿ.
ಭೃಂಗಿ ಋಷಿ.
ಹಾ, ಏನಾಯ್ತು
ಅಂದ್ರ ಅವ ರಕ್ತ ಮಾಂಸ ಚರ್ಮ ರೋಮ ಎಲ್ಲ ತೆಗೆದು ಕಡ್ಯಾಕ ಹೋಗದ ನಿತ್ತಾನ ಎಲಿವನ ಹಂದ್ರ ಮ್ಯಾಲ.
ಅಂತ ಹೇಳ್ತಾನ.
ನೆಲದ ಮ್ಯಾಗ ನಿಂದ್ರ ಬ್ಯಾಡ್ರಿ ಅಂತ ನಾವು ಹೇಳಿದ್ದೀವ.
ಆ ಹೇಳಿದ್ದೇವ್ರಲ್ಲ.
ನೆಲದ ಮ್ಯಾಗ ನಮ್ಮ ಭೃಂಗಿ ಋಷಿ ಮುಕ್ಕಾಲ ಭೃಂಗಿ ನಿತ್ತಿಲ್ಲಪ್ಪ ಅಂತ ಹೇಳ್ದವ.
ಹಾ, ಹೇಳೇನ್ರಲ್ಲ.
ನೆಲದ ಮ್ಯಾಗ ಅವನ್ ನಿತ್ತಿಲ್ಲ ಕರೆ, ಅವನು ಹಿಡಿದದ ಆಧಾರ ನೆಲದ ಮ್ಯಾಗ ನಿತ್ತತಿಲ್ಲ.
ಹೌದು.
ಯಾವಾಗ ಎಲಿವನ ಹಂದ್ರ ಮಾಯಾದ ಗಾಳಿ ಮಾಡಿ ಊದಲಕತ್ತಳ ಪಾರ್ವತಿ.
ಹಾ, ಹೌದು. ಅವಾಗ ಏನಾಯ್ತು?
ಎಲಿವನ ಹಂದ್ರ ಲಾಟಿ ಪಿಟಿ ಲಾಟಿ ಪಿಟಿ ಒದ್ದಾಡ್ಲಕ್ ಐತ.
ಹೌದಲ್ಲ.
ಆವಾಗ ಪರಮಾತ್ಮ ಅಂದ, ಏನ ಹಿಂಗ ಮಾಡ್ರೆ ಇದು ನೆಲಕ್ಕೆ ಬೀಳ್ತತಿ, ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ ಬೆನ್ನಿಗೆ ಬಿದ್ದದ ಬಿಡಬಾರದು ತಿಳ್ಕೊಂಡು ತನ್ನ ಕೈಯಾಗಿರುವಂಥ ತ್ರಿಶೂಲ ಹೋದ ಅದರ ಮುಕ್ಕಳಿಗೆ ಆಧಾರ ಮಾಡಿ ಹಚ್ಚಿಬಿಟ್ಟ.
ಏನಂತ? ಹೌದ್. ಅವಾಗ ಏನಾಯ್ತು ತಂಗಿ?
ತ್ರಿಶೂಲೇನ ಅಂತರ್ ನಿಂತತಿ ಮಾತು ನಮ್ಮ ನೆಲಕ್ಕೆ ಹತ್ತೈತಿಲ್ಲ ತೆಳಗ ಆಧಾರ.
ಏ ಹತ್ತೈತಿಲ್ಲ.
ನೀ ಯಾಲ ನಿಮ್ಮ ಮುತ್ಯ ಸತ್ರು ಇದ್ರಾಗ ಐತಿ ತಗದ.
ಹೌದು ಹೌದಲ್ಲ.
ತ್ರಿಶೂಲ ಸಹಿತ ಬಂದು ಮಣ್ಣಿಗೆ ಹತ್ತೈತಿ, ಮಣ್ಣು ಬಿಟ್ರೆ ಕಡಿಯಾಕಿಲ್ಲ.
ಹೌದ. ಇಲ್ಲ.
ತ್ರಿಶೂಲ ಆಧಾರ ಇಟ್ಟಿ, ತ್ರಿಶೂಲ ಅದ್ರ ಮ್ಯಾಲ ನಿತ್ತ, ಭೂಮಿಗೆ ಆಧಾರ ಆಗೈತಿ.
ಆಯ್ತಿಲ್ಲ. ಹಾ, ಹೌದ್.
ಹಂಗ ನಿಮ್ಮ ಯಾವ ಮುಕ್ಕಾಲ ಭೃಂಗಿ ಅಂದಿಲೆ ಅವ ಸಹಿತ ನೆಲದ ಮ್ಯಾಗ ನಿತ್ತಂಗ.
ಹಾ ಹಾ, ನಿಂತಾನ ನಿಂತಾನ.
ಅವಾಗ ಯಾವಾಗ ಮೂರು ಮುಕ್ಕಾಲ ಭೃಂಗಿ ಯಾವಾಗ ಆದ?
ಹಾ, ಯಾವಾಗ?
ಮೂರು ಏಣಿನ ತ್ರಿಶೂಲ ಹಚ್ಚಿದಾಗ ಮುಕ್ಕಾಲ ಭೃಂಗಿ ಆದ.
ಹೌದಲ್ಲ.
ಈಗ ಇವ್ರೇನು ಹೇಳತ್ತೀರಿ?
ಏನು ಹೇಳ್ತಾನೆ ಗಂಡ ಹಾಡವ?
ಇದು ಅಲ್ಲದ ಒಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನು ಹೇಳ್ಯಾನಿವ?
ನಾವೇನಕ್ಕ ಒಂದು ದೃಷ್ಟಾಂತ ಹೇಳಿದೀವಲ್ರಿ.
ಆ ಹೇಳಿದಿವ್ರಲ್ಲ.
ಏನಂತೇಳಿ?
ಏನಂತೀವ?
ಹೆತ್ತ ತಾಯಿನ ಕಾಸಿಗೆ ತಗೊಂಡು ನಡೆದ ಯಾವ ಮಗ ಹೆಗಲ ಮ್ಯಾಗ ಕುಣಸ್ಕೊಂಡ ಕಾಶಿಗೆ ತಗೊಂಡು ಹೋಗಿ ಬರಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ಇಳಿಸಿದಪ್ಪ ಕಾಶಿಗೆ ಹೋದ ತಗೊಂಡು ಬಂದಾನಂಟ್ಲಿ.
ಹೌದ. ಹಾ, ಇವು ಏನು ಹೇಳ್ತಾನೋ?
ಏ ಕಾಶಿ ಅಂದ್ರ ಅದೆಲ್ಲ ಗಂಡಿನ ಸಂಬಂಧ ಬರ್ತೈತಿ ಅತ್ರಿ.
ಹಾ, ಇವು ಹೇಳ್ತಾನ ನೋಡ.
ಕಾಶಿ ವಿಶ್ವನಾಥ ಅಂದ್ರ ಕಾಶಿ ರಾಮೇಶ್ವರ, ಕಾಶಿ ವಿಶ್ವನಾಥ ಅಂದಾರ ಅವಂಗ ಅದ ಗಂಡ ದೇವ್ರ ಮೆಟ್ಟ ಐತಿ ಅತ್ ಈ ಗಂಡ ದೇವ್ರು ಹೇಳತೈತಿಪ್ಪ.
ಹಾ ಹಾ, ಸುಳ್ಳು ಹೇಳ್ತಾ ನೀವು.
ಕಾಶಿ ಅಂದ್ರ ತಂದಿ, ರಾಮೇಶ್ವರಿ ಅಂದ್ರ ಕಾಶಿ ಅಂದ್ರ ತಾಯಿ, ರಾಮೇಶ್ವರ ಅಂದ್ರ ತಂದಿ.
ಹೌದಲ್ಲ.
ಶ್ರುತಿ ಸಾರ್ತತಿದ.
ಹೌದು ಹೌದು.
ಕಾಶಿ ಪುರಾಣ ಓದಿದೇವ ಇಲ್ಲ?
ಇಲ್ಲ.
ಕಾಶಿ ಅಂದ್ರ ಹೆಣ್ಣ, ರಾಮೇಶ್ವರಿ ಅಂದ್ರ ಗಂಡ.
ಹೆಣ್ಣ. ಹೌದು ಹುಲಿ.
ಕಾಶಿ ಮೊದಲು ಬಂದೈತಿ, ರಾಮೇಶ್ವರ ಕಾಶಿ ಅಂತ ಬಂದಿಲ್ಲ.
ಹಾ, ಇಲ್ಲ.
ಕಾಶಿ ರಾಮೇಶ್ವರ.
ಹೌದು ಹೌದು.
ಕಾಶಿ ಅಂದ್ರ ಹೆಣ್ಣ, ರಾಮೇಶ್ವರ ಅಂದ್ರ ಗಂಡ.
ಗಂಡ.
ಅಲ್ಲಿ ಆದ್ರೂ ನಾವು ಹಾಗೇ ಹಾಗೇ ನೀವು ಗಂಡ ಆಡೋರು ಪೀಚೆ ಪೀಚೆ ಸೋಮ ಬಾಸ್ಕೆಟ್ ಹೊತ್ಕೊಂಡು ಬೆನ್ನತ್ತದ ಅಟ್ಟ.
ಹಾ, ಸುಟ್ಗೆ ಸೋರ್ದು. ಹೌದು ಹೌದಲ್ಲ.
ಮತ್ತ ಒಂದು ಮಾತು ಹೇಳ್ಯಾರಿ, ಈಕೆ ಅವ್ವಾನದಾಗದ ಹೊರಗಿರಂಗಿಲ್ಲ ತ್ರಿಕಿದ ಒಟ್ಟ ಎಲ್ಲದ್ರೊಳಗೆ ಈಗ ಕಮ್ಮಿ ಅದಾಳ್ರಿ.
ಏನಂತ್ರಿ? ಮತ್ತೆ ಎಲ್ಲಿರ್ತೈತಿ? ಹಾ
ಈಕಿದ ಒಲಿ ಮುಂದಿನ ದಗದ ಅಟ್ಟ ಇವ್ ತಂದು ಕೊಟ್ಟಾಗ ಮಾಡ್ತಾನತನ ಎಲ್ಲ.
ಇವು ಹೇಳ್ಯಾನ್ರಲ್ಲ.
ಇಲ್ಲಿ ನಾ ನಿನಗೊಂದು ಮಾತು ಹೇಳ್ತೀನಿ ಕೇಳಿಲಿ.
ಹೇಳವ.
ನಾ ಹಾಡ್ಕಿ ಮಾಡಿಕೊಂಡು ಓದ ಪಗಾರ ಕೊಟ್ಟ ಮೇಲತ್ತ ನನ್ನ ಮನ್ಯಾಗ ಆದ ಮಾಲಕ ಕೂತ್ಕೊಂಡು ಮಾಡ್ತತಿ ಎಲ್ಲ ಕಾರ್ಬಾರ.
ಹೌದು ಹೌದು.
ಮತ್ತು ಅವ್ ತಂದು ಕೊಡ್ಲತ್ತೇನ ನನಗೆ?
ಇಲ್ಲ.
ನಾ ಓದ್ ಕೊಡ್ಲತ್ತೀನಲ್ಲ ನಮ್ಮ ಮನ್ಯಾಗ ಈಗ.
ಖರೆ ಐತಿ.
ಏಯ್ ಲಾಲು
ಕೇಳು ಲಾಲ್ ಸಾಬ.
ಲಾಲು ನನ್ನ ಬಾಲು ಅಲ್ಲ, ಏನ್ ಹೇಳತ್ಯಾರು?
ಹಾ, ಏನ್ ಹೇಳ್ತಾನ ತಂಗಿ?
ಹೆಣ್ಣು ಮಕ್ಕಳು ದಗದ ಒಲಿ ಮುಂದೆ ಅಟ್ಟ ಇರ್ತೈತಿ.
ಹೌದು
ಇರ್ಲಿಕ್ಕ ಅವ್ರು ಆಯ್ ಹೊರಗೆ ಏನೋ ಇಲ್ಲ ಅವ್ರದ್ದು.
ಹೌದು.
ನೀ ಎಟ್ಟು ಸಾವಿರಾರ ಗಂಡಾಳೊಳಗ ನಿಂತ ಹಾಡ್ಕಿ ಮಾಡ್ಲತ್ತಿದಿಲೇ, ಅದ ನಿನ್ನ ಜಾಗನಾಗ ಸಾವಿರಾರು ಗಂಡಾಳೊಳಗ ನಿತ್ತ ನಾನು ಹಾಡ್ಕಿ ಮಾಡ್ಲತ್ತೀನಿ.
ಹೌದು. ಹಾ, ಮಾಡ್ಲಕತ್ತೇವಲ್ಲ.
ಹೆಣ್ಣು ಮಕ್ಕಳೊಳಗ ನಿತ್ತ ಹೆಣ್ಣು ಬೆಳೆಸೋದ ಬ್ಯಾರೆ, ಸಾವಿರಾರು ಗಂಡಾಳ ಒಳಗ ಗಂಡ ಮ್ಯಾಳದ ಮುಂದೆ ಇದ್ರ ಕಟ್ಕೊಂಡ ಹೆಣ್ಣು ಬೆಳೆಸ್ತಾನಂದ್ರ ನಾನು ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಹೌದು. ಹಾ, ಏ ನಮ್ದು ಫುಲ್ ಐತಿ.
ಫುಲ್ 100 ಸ್ಪೀಡ್ ಪವರ್.
ಒಬ್ರು ನೀವು ಹೆಂಗೈತಿ ಹೇಳನ?
ಮತ್ತ ಮೇಲಾಗಿ ಇವು ತಂದು ಕೊಟ್ಟ ಬಳಕ ಅಡಿಗೆ ಮಾಡ್ತೀವತ್ರ ನಾವು ಹೆಣ್ಮಕ್ಳ.
ಹೆಂಗ? ಇವಂಗ ಸಂಶಯ ಆಗೈತಿ.
ಒಲಿ ಮುಂದಿನ ದಗದ ಅಟ್ಟ ಅತ್ತ ಇರ್ಲಿಕ್ಕ ಹೆಣ್ಮಕ್ಳಿಗೆ ದಗದ ನೀಗಂಗಿಲ್ಲತ್ತ.
ಇವು ಹೇಳ್ತಾನ.
ನೀವೊಂದು ಪೊಲೀಸ್ ಅದಿ ಅಂದ್ರು ನಿನ್ನ ಸರಿಜೋಡ ಪೊಲೀಸ್ ಆಗೈತಿ ಹೆಣ್ಣ.
ಆಗೈತ್ಲ.
ನೀವೊಂದು PSI ಅದಿ ಅಂದ್ರು ನಿನ್ನ ಸರಿಜೋಡ ಒಂದು ಹೆಣ್ಣು PSI ಆಗೈತಿ.
ಹೌದಾ?
ನೀವೊಂದು ಆರ್ಮಿ ಅದಿ ಅಂದ್ರು ನಿನ್ನ ಸರಿಜೋಡ ಒಂದು ಹೆಣ್ಣು ಆರ್ಮಿ ಆಗೈತಿ.
ಆಗೈತಿ ಆಗೈತಿ.
ನೀ ಗಂಡ ಹಾಡ ಇಂದ ಗೀಗಿ ಪದದೊಳಗೆ ನೀ ಗಂಡು ಬೆಳೆಸಲಕ್ಕ ಬಂದಿ ಅಂದ್ರೆ ಗೀಗಿ ಪದದೊಳಗೆ ಹೆಣ್ಣಕ್ಕೆ ಜಗದಾಗ ಜೆಂಡ ಹಚ್ಚಿ ಮೇಲೆ ಐತಿ ಮಸಬಿನಾಳ ವಿದ್ಯೆ, ಇದು ಒಂದು ಹೆಣ್ಣ.
ಹಾ, ಹೌದಾ?
ಮೇಲಾಗಿ ತಂದು ಕೊಟ್ಟ ಬಳಕ ಅಡಿಗೆ ಮಾಡ್ತೀನಿ ಅಂದಿ.
ಮತ್ತ ಹಾ ಅಂದನ್ರಲ್ಲ.
ನಿನ್ನ ಅಡಿಗೆರೆ ಡೈರೆಕ್ಟ್ ನಿನ್ನ ಬಾಯಾಗ ಬೀಳ್ತತೇನ?
ಇಲ್ಲ.
ನನ್ನ ಎಂಜಲಾತಿನು ಪತ್ರೋಳಿನಿ.
ಹೌದು ಹೌದು. ನಾವು ಹೆಂಗ್ರಿ ತಂದು ಕೊಡ್ತಾನ.
ಅದು ಹೆಂಗ? ಈಗ ನೀ ತಂದು ಕೊಡ್ತೀ, ತಂದು ಕೊಟ್ಟ ಮ್ಯಾಲ ಅದನ್ನೆಲ್ಲ ಸುಧಾರಣೆ ಮಾಡ್ಬೇಕು ನಾ.
ಹೌದು ಹೌದು.
ಹಾ, ಅಡಿಗೆ ಮಾಡೋದು, ಅಡಿಗೆ ಮಾಡಿದ ಬಳಕ ಅದು ಹೆಂಗ?
ತಾಯಿ ಕೈಯಾಗಲ್ಲ ಮಾಡುದು. ಹಾ, ಹೆಂಗ?
ಏನ ಖಾರ ಆಗೈತೋ, ಸಪ್ಪಗಾಗೈತೋ, ಉಪ್ಪಾಗೈತೋ, ಹುಳಿ ಆಗೈತೋ.
ಹಾ ಹಾ.
ಅಡಿಗೆ ಮಾಡಿದ ಮೇಲೆ ಅದ್ರೊಳಗೆ ಸೌಂಟ್ ಹಾಕಿ ತಿರುವೇಡಿ ನಾವು ನೆಕ್ಕಿ ಎಂಜಲ ಮಾಡಿದ ಸೌಂಟ್ ಅದ್ರೊಳಗ ನಾವು ಒಗದ ಬಳಕ ಇದು ಪಡಸಲೆ ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ.
ಆವಾಗ ನಾವು ಆವಾಗ
ನೀಡ್ರಿ ನನಗೆ. ಅಲ್ಲ, ನಾನು ಎಂಜಲ ತಿನ್ನೋ ಕಂಪ್ನಿ.
ತಂಗಿ ಇವು ಬಿಡ, ಇವನಂತ ಒಬ್ಬ ಹೆಂಡತಿ ಜ್ವಲ್ಲನೆಕ್ಕಿ ದೊಡ್ಡವಾಗ್ಯಾನ.
ಹಾ,
ಹೆಂಡತಿ ಜ್ವಲ್ಲನೆಕ್ಕಿ ಮತ್ತೆ ಈ ಯಾವ ಗಿಡ ತಪ್ಪಲಿವ ಎಲ್ಲಿ ತಂದಿವು ಸುನಾಳ ಮಕ್ತುಮ್ ಇದು.
ಹೆಸರೇನ್ರಿ? ಅದೇ ರೀತಿಯಾಗಿ ರಾಜ್ಕುಮಾರ್ ಅಣ್ಣ ಅವರು ಪಾಟೀಲ ಮೆಡಿಕೆ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ ಮೇಲಾಗಿ 101 ರೂಪಾಯಿ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ. ಅದಕ್ಕೆ ಹೇಳಕತ್ತೀರಿಪ್ಪ ಗಂಡ ಹಾಡೋರು, ಎಲ್ಲ ನಾವ ತಂದು ಕೊಡ್ತೀವಿ, ನೀ ತಂದು ಕೊಟ್ಟದ ನಿನ್ನ ಬಾಯಾಗಿಲ್ಲ ಡೈರೆಕ್ಟ್.
ಏನು ಹೇಳ್ತಾನೋ? ಹಾ, ಬೀಳುದಿಲ್ಲ.
ಮೊದಲು ಈ ದೇವ್ರು ಉಣ್ಬೇಕು, ಹಿಂದಾಗಡೆ ಗಂಡ ದೇವ್ರು. 10 ಅವತಾರ ನಾನು ದೊಡ್ಡದಾವತ್ ಹೇಳತ್ಯಾರ.
ಇವು ಹೇಳಲ್ಲ.
ಕವಿಗಳೇನು ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ? ಹಾ,
ಇವನ 10 ಅವತಾರ ಕೇಳ ತಾಯಿ ಅಂಗೈದೊಳಗಿನ ಗ್ಯಾರಿಯ ಆಕಿ ಅಂಗೈದೊಳಗಿನ ಗ್ಯಾರಿಯ,
ಗ್ಯಾರಿ ಆಗೆ ಆಗ ಆಗೆ ಆಗ
ಆಕಿಗ್ಯಾರು ಇಲ್ಲೋ ಸರಿ, ಇನ್ನು ಇದ್ಳು ಸಣ್ಣ ಪೋರಿಯ.
ಸಾರಿ ಸಣ್ಣ ಆಗೆ ಆಗ ಆಗೆ ಆಗ
ಏ ಇಂಥ ಮಾತನ ಇನ್ನು ಹೇಳ, ಇಂಥ ಮಾತನ ಇನ್
ಏನು ಹೇಳತೇನೋ ಇಂಥ ಮಾತ ನಾನು ಏನೋ ಹೇಳತೇನೋ. ಕೈಕಾಲು ಕಟ್ಟಿ ಭಯ ಹೋಗದಂಗ ಆಗ್ಬೇಕು ಹಾಡಿಗೆ.
ಹಾ ಒಟ್ಟ ಅವನು ಕೊಂದ ಹೋಗ್ಬೇಕಂತ ಗೆಣಸಿ ಅನ್ನಿ.
ಏ ಇವನು ಕೊಂದ ಮ್ಯಾಲ ನಿಂತು ಹೋಗೋ ಅದನ್ನ
ಇಂಥ ಮಾತನ ಇನ್ನು ಹೇಳತೆ.
ಹೇಳತೇನಿ. ಹೌದಿಲ್ಲ?
ಏ ಮನಸ್ಸಿನಲ್ಲಿ ಅಕ್ಕರತಿ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ.
ನಿರಗುಣದ ಆಚೆ ಕಡೆ ಎದ್ದು ಆದಿಶಕ್ತಿ ಆಗೆ ಆಗ ಆಗೆ ಆಗ ಮತ್ತೆ ಇದು ಅಲ್ಲದೆ ಏನು ಹೇಳ್ತಾನ?
ಮತ್ಸ್ಯ ಅವತಾರ ಕೂರ್ಮ ಅವತಾರ,
ಅವತಾರ ಹೌದಲ್ಲ?
ಏ ಆಯ್ತೋ ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳೋ ಬಾ ತಾಯಿ ಕುತ್ತ ಹೆಂಗ ತಾಳ್ಯಾಳೋ.
ನರಸಿಂಹ ಅವತಾರ ಹೆಂಗ ತಾಳ ಬಂದ, ಹೆಂಗ ತಾಳ ಬಂದ ಆಗೆ ಆಗ ಆಗೆ ಆಗ
ಏ ಮತ್ಸ್ಯ ಅವತಾರ ಕೂರ್ಮ ಅವತಾರ
ಹೆಂಗ ತಾಳ ಬಂದ,
ತಾಯಿ ಮುಂದ ಹೆಂಗ ತಾಳ್ಯಾಳೋ.
ಹೆಂಗ ತಾಳ ಬಂದ ಆಗೆ ಆಗ ಆಗೆ ಆಗ
ರಾಮನ ಅವತಾರ ಪರಶುರಾಮನ ಅವತಾರ,
ಅವತಾರ ಏನಾಯ್ತವ?
ಏ ಆಯ್ತೋ ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಇತ್ತ ಬಾಳ ಚಂದ, ತಾಯಿದಾಗ ಇತ್ತು ಬಾಳ, ಶಕ್ತಿದಾಗ ಇತ್ತು ಬಾಳ.
ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ, ಎತ್ತೋ ಬಾಳ ಚಂದ, ಎತ್ತೋ ಬಾಳ ಚಂದ ಆಗೆ ಆಗ ಆಗೆ ಆಗ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಎತ್ತೋ ಬಾಳ ಚಂದ ಆಗೆ ಆಗ ಆಗೆ ಆಗ
ಕಡಿ ಕಾಲ್ಕ ಬಂತ ಕಲವಿ, ಅದರೊಳಗ ವಿಠೋಬಾನ ಬೆಳಕ.
ಕಲವಿ ಬಾಲ ಬೆಳಕಾಗೆ ಆಗ ಆಗೆ ಆಗ
ಸಾಧು ಸಂತ್ರ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮ್ನ ಬ್ಯಾಳಕ.
ರಾಮನ ಬೆಳಕಾಗೆ.
ಮತ್ತೇನ್ ಹೇಳತ್ಯಾರು?
ಮತ್ತೇನ್ ಹೇಳ್ತಾರ ತಂಗಿ?
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರ ಅವತಾರ, ನರಸಿಂಹ ಅವತಾರ ಎಲ್ಲ ಹೇಳ್ತಿರ್ಲ.
ಹೌದು ಹೌದಲ್ಲ,
ಇವೆಲ್ಲ ನನ್ನ ಆದಿಶಕ್ತಿ ಅಂಗೈದಾಗಿನ ಗೆರಿ ಸಮ ಅದಾವ.
ಹೌದು ಹೇಳ್ತಾರ ಗುರುಗಳು ಹಿಂಗ.
ನೀನು ಏನ್ 10 ಅವತಾರ ಅದಾವಲ್ಲ, ಆದಿಶಕ್ತಿ ಅಂಗೈದನ ಗೆರಿ ಸಮ ಅದಾವ.
ಅದಾವಲ್ಲ
ಇದ್ರ ಹೊರತ ನೀ ದೊಡ್ಡವ ಅಲ್ಲ.
ಅಲ್ಲ,
ಅದಕ್ಕೆ ಹೇಳತ್ತೀರಿಪ್ಪ, ಒಟ್ಟ ಗಂಡ ದೇವ್ರ ದೊಡ್ಡದೈತಿ, ಪರಮಾತ್ಮ ಹೆಚ್ಚಿನ ಅವದಾನ, ಹೆಣ್ಣು ದೇವ್ರ ಕಮ್ಮಿ ಐತಿ.
ಏನಂತ ಹೇಳ್ತಾರು? ಹೌದು ಹೌದು, ಹಾ ಹೇಳ್ತಲ್ಲ,
ಗಂಡ ದೇವ್ರ ದೊಡ್ಡದ, ಗಂಡ ದೇವ್ರ ದೊಡ್ಡದ, ಎದರಾಗ ದೊಡ್ಡದ.
ಎದ್ರಾಗ ದೊಡ್ಡದು
ಮತ್ತೊಂದು ಮಾತು ಹೇಳತ್ತೀರ ಗೊತ್ತತಿಲ್ಲ?
ಏನಂತ?
ಏನ್ ತಿರುಗಿ ಮುರುಗಿ ಅದನ್ನ ಕೇಳತ್ತೀರಿ? ಗಂಡಿದ್ರ ಮಕ್ಕಳಾಗ್ತಾವ್ರಿ, ಅಪ್ಪ ಇದ್ರ ಅಪ್ಪ ಅವ್ವ ಏನ, ಅಪ್ಪ ಇದ್ರ ಅವ್ವ ಆಗ್ತಾಳ್ರಿ, ಹಿರೇಕಾಕಿ ಆಗ್ಲಕ್ಕ ಬರಂಗಿಲ್ರಿ.
ಅವ ಹಾಕ್ತಾಳು ಬರ್ದುಲ ಅಂತ ಹೇಳ್ತಾನ್ರಲ್ಲ, ಹೆಂಗ್ರಿ?
ಇದು ಹೆಂಗ ಇವ್ ಮಾಡೋದಾಗದು ಹೆಂಗಾಗಲೈತಿ ಗೊತ್ತೇನ?
ಹೆಂಗ್ಯವ?
ನಮ್ಮ ಮಕ್ತುಮ್ ಕಾಕನಂತ ಒಬ್ಬ ದಗದ ಮಾಡಿದ್ರಿಪ್ಪ.
ಏನ್ ಮಾಡಿದ್ರಿ?
ಹಾಡಿ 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 ರೊಕ್ಕ ಭಾಳ ಗೋಳೆ ಮಾಡಿದ್ದ.
ಹೌದು,
ಒಂದ ದಿವಸ ಕುಂಬಾರಿ ಅಂತ ಗ್ರಾಮಕ್ಕೆ ಬಂದ.
ಹಾ ಏನ್ ಮಾಡ್ತಾನ?
ಹಾಡಿ ಹಾಡ್ಕೆ ಮುಗಿಸ್ಕೊಂಡು ಮನಿಗೆ ಹೋಗ್ಲಕ್ಕ ತಡ ಆತು.
ಹಾ ಅವಾಗ ಏನಾಯ್ತ್ರಿ?
ಬಸ್ ತಪ್ಪಿತ್ರಪ್ಪ, ಮಣ್ಣೂರ್ ಅಂತ ಊರಾಗ ಹೋಗಿ ಕೂತಿದ್ದ.
ಹೌದು ಹೌದವ.
ಬಸ್ ತಪ್ಪಿತ್ತು.
ಹಾ
ಬಸ್ ತಪ್ಪಿದ ತಕ್ಷಣ ಬಸ್ ಸ್ಟ್ಯಾಂಡ್ದಾಗ ಮನ್ಕೊಂಡಿದ್ದ.
ಅವಾಗ ಏನಾಯ್ತು ಮುಂದೆ?
ಬಸ್ ಸ್ಟ್ಯಾಂಡ್ದಾಗ ಮನ್ಕೊಳ್ಳಂಡ್ಲಿ 4 ಮಂದಿ ಹಿರಿಯರಂದ್ರು, ತಮ್ಮ ಹಾಡ್ಕಿ ಮಾಡಿ ಭಾಳ ರೊಕ್ಕ ಮಾಡಿದಂಗೆ ಕಾಣ್ತೀವೋ, ಮುಂಡಾದ ಕಿಸೆದಾಗ ರೊಕ್ಕ ಭಾಳ ಕಾಣಕತ್ತಾವ ನಿನಗ.
ಏನಂತ? ಹೌದು ಹೌದಲ್ಲ,
ಮತ್ತ ಮೊದಲ ತುಡುಗ್ರ ಹಾವಳಿ ಒಂದು ಭಾಳ ಎದ್ದೈತಿ, ತುಡುಗ್ರ ಹಾವಳಿ ಒಂದು ಭಾಳ ಎದ್ದೈತಿ ತಮ್ಮ.
ಹಾ ಬಾಳ ಐತೈತಿ. ಹಾ
ಹೊತ್ತು ಹೊಂಡು ತಕ್ಕ ನಿನಗ ಯಾರೇ ಮನಿ ಒಳಗ ಮನ್ಕೊಲಾಕ ಜಾಗ ಕೊಡ್ತಾರನ್ ಕೇಳೋ ಮಕ್ತುಮ.
ಹಾ
ಒಂದು ನಾ ಹೊತ್ತು ಹೊಂಡೆ 5 ಗಂಟೆ ಏನ ಬಸ್ ಬರ್ತೈತಿ ನಸಿಕಿನ್ಯಾಗ, ಅವಾಗ ಹೋಗಕ್ಕೆ ಹೊತ್ತು ಹೊಂಡು ತಕ್ಕ ಯಾರೇ ಮನ್ಕೊಲಾಕ ಜಾಗ ಕೊಡ್ತಾರನ್ ಕೇಳಂದ್ರು.
ಹೌದ. ಅಂದಾಗ ಇವ್ ಏನ್ ಮಾಡ್ತಾನೋ?
ಇವ ಎದ್ದ ಎದ್ದ ಎಲ್ಲಾರ ಮನಿ ಬಾಗ್ಲ ಬಡಿಲಕ್ ಹತ್ತ.
ಹಾ ಮಕ್ತುಮ.
ಮೊದಲ ಒಬ್ಬರ ಮನಿ ಬಾಗ್ಲ ಬಡದ.
ಹಾ ಬಡದ್ರಲ್ಲ, ಏನಂತ ತಂಗಿ?
ಏನಂತ ಹೇಳಿ ಬಾಗ್ಲ ತೆಗೀರಿ ಅಂದ. ಬಾಗ್ಲ ಬಡದ ಬಳಕ ಹಿರಿಯ ಮನುಷ್ಯ ಎದ್ದು ಬಂದ ಹೊರಗ.
ಹಾ ಏನ್ ಮಾಡ್ತಾನೋ?
ತಮ್ಮ ಯಾಕೋ ಇಂಥ ರಾತ್ರಿ ಆಗೈತಿ, 8 ಗಂಟೆ ಆಗೈತಿ, ರಾತ್ರಿ 8ಕ್ಕೆ ಬಂದ ಬಾಗ್ಲ ಬಡ್ಲತ್ತಿದಿ, ಯಾದಕ್ಕೋ ಏನಾಗೈತಿ ಅಂತ ಕೇಳ್ರವ್ರು.
ಹೌದಲ್ಲ, ಅವಾಗ ಇವು ಏನು ಹೇಳ್ತಾನೋ?
ಇಲ್ರಿ ಹಾಡಿಕೆ ಮಾಡಿ ಜರ ರೊಕ್ಕ ಭಾಳ ಅದಾವ್ರಿ ಕಿಶ್ಯಾಗ, ತುಡುಗ್ರ ಹಾವಳಿ ಒಂದು ಭಾಳ ಐತತ್ರಿ, ಮತ್ತ ನಸಿಕಿನ ಬಸ್ಸಿಗೆ ನಾ ಎದ್ದು ಹೋಗ್ತೇನ್ರಿಪ್ಪ, ನನಗ ಹೊತ್ತು ಹೊಂಡು ತಕ ನಿಮ್ಮ ಮನ್ಯಾಗ ಯಾವ್ದ್ರಿ ಒಂದು ಮೂಲ್ಯಾಗ ಮನ್ಕೊಲಕ ಜಾಗ ಕೊಡ್ರಿ.
ಹೌದಲ್ಲ, ಅವಾಗ ಅವ್ರು ಏನ್ ಹೇಳ್ತಾರ ಮನೆಯವರು?
ಇವ್ರ ಮನ್ಯಾನವ್ರು ಅಂದ್ರು, ತಮ್ಮ ನೀ ಎಲ್ಲ ಮನ್ಕೋತಿದ್ದಿ ಜಾಗ ಕೊಡ್ತೀನಿ ಖರೆ, ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿದಾರು, ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿದಾರು, ಇಲ್ಲಿ ಏನ ಬ್ಯಾಡ ತಮ್ಮ, ಮುಂದಿನ ಮನಿಗೆ ಹೋಗಂದ್ರ ಅವ್ರು.
ಏನಂತ? ಹೌದ್ ಹೌದ ಹೌದಲ್ಲ, ಹಾ ಹೋಗಲ್ಲ ಏನ್ ಮಾಡ್ತಾನ ಮಕ್ತುಮ್ಮ?
ಮತ್ತ ಮುಂದಿನ ಮನಿಗೆ ಹೋದ ಮತ್ತ ಬಾಗ್ಲ ಬಡದ.
ಅಲ್ಲಿ ಬಡದಾಗ ಏನಾಯ್ತ?
ಅವರು ಬಾಗ್ಲ ತೆರೆದ್ರ ಕೇಳ್ತಾರ, ಯಾಕೋ ತಮ್ಮ?
ಹ
ಇಲ್ರಿ ನನಗ ಬಸ್ ತಪ್ಪೈತಿ, ಹೊತ್ತೊಂಡು ತಕ ನಿಮ್ಮ ಮನ್ಯಾಗ ಜಾಗ ಕೊಡ್ರಿ.
ಕೊಡ್ರಿ ನಾಟ ಮಕ್ಕೋತನು.
ಏ ನೀ ಎಲ್ಲ ಮನಗ್ತಿದಿ ಖರೆ, ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹೆಣ್ಮಕ್ಳದಾವ ತಮ್ಮ, ಇಲ್ಲಿ ಬ್ಯಾಡ ಅಂದ್ರ ಅವ್ರು.
ಹೋಗ್ನಿ ಮತ್ತೊಂದು ಮನೆಗೆ.
ಮತ್ತೊಂದು ಮನಿ ಮತ್ತೊಂದು ಮನಿ ಅನ್ಕೋತ ಅನ್ಕೋತ ಎಲ್ಲಾ ಮನಿ ಕೇಳ್ದವ್ರೆಲ್ಲ ನಮ್ಮ ಮನ್ಯಾಗ ಹೆಣ್ಮಕ್ಳದಾರಪ್ಪ, ನೀ ಗಣಮಗ ಆಗ್ತಿ ಬ್ಯಾಡ ನಮ್ಮ ಮನ್ಯಾಗ ತಂದ್ರ.
ಹ ಹೌದು ಹೌದು.
ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ಇವನು ಮೈಂಡ್ದಾಗ ಫಿಟ್ ಆಗ್ತದ, ಮೆಂಬ್ರಿಯಾಗ ರೆಕಾರ್ಡಿಂಗ್ ಮಾಡ್ಕೋತದ, ತಲೆಯಾಗ ಫಿಟ್ ಹಾಕೊಂಡು ಬಿಡ್ತು.
ಏ ತುಂಬ್ಕೋತಿರ್ಲ ತಂಗಿ. ಹೌದಾ?
ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅದು ಏನ್ ಇವನು ತಲೆಯಾಗ ತುಂಬಿಕೊಂಡಿತ್ತಲ.
ಹೌದಲ್ಲ?
11ನೇ ಮನಿ ಬಾಗಲ ಬಡದ.
ಹಾ ಅಲ್ಲೇನಾಯ್ತು?
11ನೇ ಮನಿ ಬಾಗಲ ಬಡದ.
ಹಾ ಹಾ ಏನ್ ಮಾಡ್ತಾನು?
ಹಿರಿಯ ಮನುಷ್ಯ ಬಂದ ಹೊರಗ, ಏನೋ ತಮ್ಮ 11 ಆಗೈತಿ ರಾತ್ರಿ ಬಾಗಲ ಬಡಿಯತ್ತಿದಿ ಯಾಕೋ ಅಂದ್ರ ಅವ್ರು.
ಹಾ ಯಾಕೋ ಮಗನ?
ಇವು ಏನ್ ಅನ್ಬೇಕ, ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರ ಅನ್ರಿ ಅಂತ ಕೇಳ್ದಿವ್ ಮೊದಲು.
ಏನಂತಾನ? ಮನ್ಯಾಗ ಹೆಣ್ಮಕ್ಳದಾನ ಕೇಳ್ದ.
ಮೊದಲು ಇವ ಮನ್ಕೋತನತ್ತಿದ್ಲ, ಹಂಗೆ ಕೇಳಿಲ್ಲ ಇವ.
ಹಾ
ಎಲ್ಲಾ ಕಡೆ ತಿರುಗಿ ತಿರುಗಿ ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋ ತಿಳಿಯಾಕ ಕೂತಿತ್ಲ.
ಹಾ ತುಂಬಿತ್ರಲ್ಲ ಮೆಮ್ರಿ.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅಂತ ಕೇಳ್ದಿವ್ ಮೊದಲು ಬಾಗಲ ತೆರೆದ್ರಪ್ಲೆ.
ಹಾ ಅವಾಗ ಏನಾಯ್ತವ?
ಅದಾರ್ಲಾಕೋ ಯಾಕೋ ಹೊತ್ತೊಂಡು ತಕ ಮನ್ಕೊಳವನ್ರಿ ಒಳಗಂದಿವ್.
ಹಾ ಹೌದು ಹೌದು.
ನೀ ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ಕೇಳ್ತಾನ, ಬರೀ ಅದನ್ನ ಹೇಳ್ತೀನಿ ನನಗೆ.
ಏ ಅದನ್ನ ಹೇಳ್ತಾನ.
ಏನಂತ ಹೇಳಿ?
ಏನಂತ?
ಅಪ್ಪ ಇದ್ರ ಮಕ್ಕಳಾಗ್ತಾವು, ಅಪ್ಪ ಇದ್ರ ಮಕ್ಕಳು.
ಹೌದು.
ನಿನಗೆ ನಿನ್ನೆ ಹೇಳಿನ ಒಂದ ಮಾತ, ನಿನಗ ಗೊತ್ತಿಲ್ಲ ಅದ್ರ ಮಾತ ಬಿರಿ ಐತಿ ಯಾವಾರ.
ಏ ಹೇಳಿದ್ರು ಕೇಳೋ ಮನುಷ್ಯನು ಅಲ್ಲಿ ನೀವು. ಹೌದು ಹೌದು.
ನಿನ್ನೆ ಹೇಳಿ ನಿನಗ ಅಂದ್ರೂ ಮಾತೇನ ತಲೆಯಾಗಿಲ್ಲ.
ಇಲ್ಲ ಎಲ್ಲಿದಕ್ಕ?
ಏನ ಅಪ್ಪ ಇದ್ರ ಮಕ್ಕಳಾಗ್ತಾವ ಅಂತ ಹೇಳ್ತಿ.
ಹಾ ಆ ಹೇಳ್ತಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಅದಾರ, ಅವ್ರಿಗೆ ಮಕ್ಕಳಾಗ್ಯಾವನ?
ಇಲ್ಲ.
ಹಗಲ ರಾತ್ರಿ 24 ತಾಸು ಹೆಂಡ್ರನ್ನ ಕೊಡ್ ಕೂತ್ ಕರ್ಸ್ಕೊಂಡ ಕೂತಾರ ಮಗಲಾಗ, ಅವ್ರಿಗೆ ಯಾಕೆ ಮಕ್ಕಳಾಗಿಲ್ಲ?
ಹೌದು ಹೌದು. ಯಾಕಿಲ್ಲ ಹೋತಮ್ಮ? ಎಲ್ಲಿ ಹೋದ್ವು ಇವು ಜೋಗೆಗಳು?
ಹೋಗ್ಯಾರ ಬಿಕ್ಕಿ ಬೇಡ್ಲಕ್ಕ.
ಈಗ ಹೋಗ್ಲಿ, ಹೊಟ್ಟಿ ತುಂಬಿಸ್ಕೊಳ್ಳಿ.
ಅಲ್ಲ, 24 ತಾಸು ಮಗಲಾಗ ಹ್ಯಾಂಡ್ರಿದ್ರು ಮಕ್ಕಳ ಮಾಡೋ ತಾಕತ್ತಾಗಿಲ್ಲ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರಗ.
ಹೌದು ಹೌದು ತಂಗಿ.
ಮಂತ್ರ ಪಿಂಡದಿಂದ ತೆಗದ್ನಿ, ಆ ಪಿಂಡದಿಂದ ತೆಗದ್ನಿ, ಅಲ್ಲಿ ಆದ್ರೂ ಹಂಗ, ಇಲ್ಲಿ ಆದ್ರೂ ಕಲಿಯುಗದಾಗ ಬ್ಯಾರೆ ನಡ್ದ ತೆಗದು.
ಹೌದು ಹೌದಲ್ಲ? ಇಲ್ಲಿ ಹೆಂಗ್ರಿ?
ಇವತ್ತಕ್ಕೆ ನೀನೇ ಹೇಳೇನಿ ಕರೆ, ಇನ್ನೇ ನಿಮ್ ಹೇಳ್ಬೇಕಾತೋಕತಿ ಒತ್ತಿ ಒತ್ತಿ ಒತ್ತಿ.
ಒತ್ತಿ ಹೇಳ ಹೆಂಗ್ರಿ?
ಹೆಂಗ ಅಪ್ಪ ಇದ್ರ ಮಕ್ಕಳ ತೊಕ್ಕ, ಗಂಡ ಇದ್ರ ಮಕ್ಕಳಾಗ್ತಾವ ಗ್ಯಾರಂಟಿ ಅಂತ ಹೇಳ್ತಿ.
ಆ ಹೇಳ್ತಲ್ಲ.
ಹುಚ್ಚ ಪ್ಯಾಲಿ ಕಲಿಯುಗದೊಳಗ ಮದುವೆ ಆದ ಬಳಕ ನೋಡಿ ಎಷ್ಟೋ ವರ್ಷ ಆತ್ ಮನ್ಯಾಗ ಒಂದ್ 4-5 ವರ್ಷ ಮಕ್ಕಳಾಗ್ಲಿಕ್ಕಂದ್ರ ದೊಡ್ಡ ದೊಡ್ಡ ದವಾಖಾನಿಗೆ ಒಯ್ತಾರ.
ಹಾ ಏ ಒಯ್ತಾರಲ್ಲ, ಏನ್ ಮಾಡ್ತಾರ ತಂಗಿ?
ಓದ್ ಏನ್ ಮಾಡ್ತಾರು? ಆ ಇಂಜೆಕ್ಷನ್ ಗುಳಿಗೆ ಮಾಡ್ಕೊಂಡು ಬರ್ತಾರ, ಇಂಜೆಕ್ಷನ್ ಗುಳಿಗೆ ದವಾ ಮಾಡ್ಕೊಂಡು ಬರ್ತಾರ.
ಹಾ ಹೇ ತರ್ತಾರಲ್ಲ ಮಾಡ್ಕೊಂಡು. ಹೌದು ಹೌದು.
4 ವರ್ಷ ಆದ್ಮೇಲೆ ಆತಕ್ಕೆ ಹೊಟ್ಲೆ ಆತಾಳ ಮುಂದೆ.
ಏ ಆಗ್ತಾಳ.
ಆ ಇವಾಗದಿ ಹೌಸ್ಲೇನ ಜಿಗದಾಡ್ತಾನ, ನಾವು ಅಪ್ಪ ಆದಿನ್ರಿ.
ಹೌದು. ಹಾ
ಅಲ್ಲಿ ಸಿಕ್ಕ ಬೇರೆದ ಒಂದಿರ್ತದ್ರಿ,
ಸಿಕ್ಕ ಬ್ಯಾರೆ ಬಿದ್ದಿರ್ತೈತಿ.
ಅಲ್ಲಿ ದವಾ, ಅಲ್ಲಿ ಇಂಜೆಕ್ಷನ್, ಅಲ್ಲಿ ಹಿಡಿದಿಟ್ಟು ಬೀಜಗಳು ಅವು ಬೇರೆ.
ಹೌದು ಹೌದಲ್ಲ?
ಯಾವಂದ್ರೆ ತಗೊಂಡು ಜರ್ಸಿ ಹಾಕ್ಲಗತ್ತೆ ತುಂಬಿಸೋಣ್ತಾರ ಅನ್ಲಿ ಫೋಟೋ ಅಟ್ಟ ಇವಂದ.
ಆ ಇವಂದ ಆಟ.
ನಾ ಅಪ್ಪ ಅಲ್ಲಿ ಒಳಗ ಅಪ್ಪ ಹೆಪ್ಪ ಹಚ್ಚಿದವ ಬ್ಯಾರೇನ.
ಆ
ಕಿವ್ ಮಗ ಬಂದ, ನಂಗೆ ಮಕ್ಳು ಆಗ್ತಾವ.
ಭೂಮಿ ಕಡೆ ದೋಷ ಅಲ್ಲದ, ಬೀಜಿನ ದೋಷ ಅದ.
ಹಾ, ಹೆಂಗ ದೋಷ ಬೀಜ?
ಬೀಜಿನ್ಯಾಗ ಹುಳಕ್ ಹತ್ತಿತ್ತಂದ್ರ ಬೀಜ ಹೆಂಗ ನಾಡ್ತದ್ರಿ ನೋಡ್ರಿ ನೀವು.
ಏ ನಾಟುದಿಲ್ಲ ತಂಗಿ,
ಬೀಜಿಗೆ ಎಲ್ರ ಜರ ನುಸಿ ತಿಂತಿತ್ತಂದ್ರ ಆ ಬೀಜ 10 ಸಲ ಭೂಮಿಯಾಗ ಹಾಕಿರೋ ಬೀಜ ನಾಟಂಗಿಲ್ಲ ಅದ.
ನಾಟುದಿಲ್ಲ ನಾಟುದಿಲ್ಲ.
ಮತ್ ಬೀಜನ ನುಸಿ ಹತ್ತಿತ್ತಂದ್ರ ನಾಟಂಗಿಲ್ಲ.
ಏ ನಾಟುದಿಲ್ಲ ಅದು.
ಅದು ಅಗದಿ ಎರಿ ಭೂಮಿ ಇರ್ಲಿ.
ಹೌದ್.
ಮತ್ತ ನೋಡ್ರಿ ನೀವು, ಭೂಮಿಗೆ ಭಾಳ ಕಿಮ್ಮತ್ ಐತಿ.
ಏನಾಯ್ತ? ಐತಲ್ಲ.
ಅದ್ರಾಗ ಕರ್ರಗ ಪಡಿ ಎರಿ ಭೂಮಿ ಇತ್ತಂದ್ರ ತೀರಾ ರೇಟ್ ವಾಡಾವ.
ಹಾ,
ಅದಕ್ಕ ಭೂಮಿ ಖರೀದಿ ಮಾಡೋರ್ನ ಕೇಳಿ ಹೇಳ್ತಾರ ಅವ್ರು.
ಹೆಂಗ? 30 ಲಕ್ಷ ಗಟ್ಲೆ.
ಏ ಕರಿ ಪಡಿ ಇತ್ತ ಅಡಿಬೆಟ್ಟ ಖರೀದೈತಿ ಅಟ್ಟು ಬೆಳಿತೈತಿ ಅಂತ ಹೇಳಿ ಅದಕ್ಕೆ ಅಗದಿ ಹೋತ ನೋಡ್ರಿ.
ಹಾ ಹಾ, ಗಗನ ಹೋಯ್ತ.
80 ಲಾಖ ಕೋಟಿ ಗಂಟೆ ಹೋದ್ರ ಹೋತ. ಆದ್ರೆ ಇವದಕ್ಕೆ ಇದ್ರ ಗಳೆ ಐತೇನ್ರಿ ಕಿಮ್ಮತ್ತ?
ಇಲ್ಲ.
ಈ ಗಳೆ ಮುರಿದ್ರೆ ಇಂಜಿನ್ ಮ್ಯಾಗಿನ ಟ್ಯಾಕ್ಟರ್ ತಂದು ಹಸ್ತೀವಿ ಕರೆ, ಭೂಮಿ ಚಲೋ ಬೇಕತ್ತಾರ ಮೊದಲು.
ಹೌದು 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 ಹೌದು
ಭೂಮಿ ನೇಟಿದ್ರನ ಗಳೆ ಕೆಲಸ ಇರ್ಲಿಕ್ಕನ ಎಲ್ಲಿ ಹೋಗ್ಯಾರ್ಲಿ ಹಚ್ಕೋ ಶಂಕ ಕಡೆ.
ಹೌದಲ್ಲ. ಇಲ್ಲ ಇಲ್ಲ ಇಲ್ಲ, ಹೋಲಿ ಹೋಲಿ.
ಹಂಗ ಮಾತಾಡ್ಲಕ್ ಹಚ್ಬೇಡ, ಮಾತಾಡಿದ ಮಾತು ತೆಗಿಬೇಡ.
ಇವ್ರು ಹೆಂಗದಾರ ಹೇಳಿ ಅನ್ನ ತಂಗಿ.
ಹ
ಇದ್ರಾಗ ಒಬ್ಬ ಸೂರ್ಯ ಒಲಿ ಉದವ, ಅವ ಏನು ಜೊಂಡಗ ಮೀಸೆ ಅದ ನೋಡ, ಅವ್ ತಲೆ ಹಿಡ್ಯಾವ.
ಹ ಅವ್ ತಲೆ ಹಿಡಿಯವ. ಹಾ
ಇನ್ನು ಇವೇನು ಮುಂದೆ ಹಾಡ್ತಾನಲ್ಲ, ಅವ್ ಹಾಸಿಗೆ ಮಾಡವ.
ಹಾ
ಇಂಥವ್ಗೆ ಅಂದ್ರೆ ತಿಳಿದಿತ್ತನ? ತಿಳು ಮಾತಲ್ಲ ತಂಗಿ ಇದು.
ಅದಕ್ಕ ಇಲ್ಲಿ ಶಾನ್ಯಾರ್ದಿ ಅಂತ ಹೇಳಿ ಕರೆಸ್ಯಾರು.
ಹಾ, ಕರ್ಸ್ಯಾರಲೆ.
ಈಗ ಒಟ್ಟ ಗಂಡ ಹೆಚ್ಚತ್ ಹೇಳತ್ತಿದಿ.
ಆ ಹೇಳ್ತಲ್ಲ,
ಗಂಡ ಹೆಚ್ಚತ್ ನಿಂದ ವಾದೈತಿ, ಗಂಡ ಕಮ್ಮಿ ಐತಿ ಗಂಡ ದೇವ್ರತ್ ನಾ ಹೆಚ್ಚ ನಂದ ವಾದೈತಿ.
ಆ ನಡೀಲಿ.
ನಡಿಲಿ ಏದೋ.
ಹೌದ್.